ಆದರೆ ಹಳ್ಳಿಯ ಜೀವನ ಇದೆಯಲ್ಲ, ನಿಮ್ಮನ್ನ ಈ ಅಲೋನ್ನೆಸ್ಸೇ ಮನುಷ್ಯನಿಗೆ ಸ್ಟ್ರೆಸ್ ಅಂತ ತಂದುಕೊಡುತ್ತೆ. ಸಾಮಾನ್ಯ ಮತ್ತೆ ಸಂತೃಪ್ತಿಯ ಬದುಕು. ಇಂಥ ಹಳ್ಳಿಯ ವಿಚಾರಗಳ ಬಗ್ಗೆ ಸಿಟಿ ಲೈಫು ಒಂದು ವಿಧದಲ್ಲಿ ಚಂದ, ಒಂದು ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಈಸಿ ಲೈಫ್ ಅಂತ ಹೇಳ್ಬೋದು, ಈಸಿ ಆ್ಯಂಡ್ ಲೇಜಿ. ಆದರೆ ಒಂದಿನ ಯಮನ ಹತ್ರ ಫ್ರೀಸಿ ಮಾಡ್ತದೆ. ಆದರೆ ಹಳ್ಳಿಯ ಜೀವನ ಇದೆಯಲ್ಲ, ನಿಮ್ಮನ್ನು ಡೆಲ್ಲಿ ತನಕ ಬೆಳೆಸೋ ಹಳ್ಳಿಯ ಜೀವನ ಇದೆ. ಅಲ್ಲಿ ಎಲ್ಲ ಗುಣಗಳು ಯೂನಿವರ್ಸಿಂದನೇ ಪಡ್ಕೊಳ್ತೀವಿ, ಬುಕ್ ಅಧ್ಯಯನ ಮಾಡಬೇಕು ಅಂತಿಲ್ಲ. ಗ್ರಾಮಗಳಲ್ಲಿ ಗ್ರಾಮಗಳಲ್ಲಿ ಯೂನಿವರ್ಸಲ್ ನಾಲೆಡ್ಜ್ ಯೂನಿವರ್ಸಿಂದನೇ ನಮಗೆ ಸಿಗ್ತಾ ಇರುತ್ತೆ. ಇಲ್ಲಿ ಪುಸ್ತಕದಲ್ಲಿ ಅಧ್ಯಯನ ಮಾಡೋದು, ಅಲ್ಲಿ ಅನುಭವವೇ ಅಧ್ಯಯನ ಆಗಿರುತ್ತೆ. ಸೊ ಆ ಅನುಭವದ ಅಧ್ಯಯನ ಮಾಡಿದವನಿಗೆ ಓವರ್ ಸ್ಟ್ರೆಸ್ ಕಮ್ಮಿ, ಕಾನ್ಫಿಡೆನ್ಸ್ ಇರುತ್ತೆ, ಎಲ್ಲ ಸಿಚುವೇಶನನ್ನು ಪ್ರಾಕ್ಟಿಕಲಿ ನೋಡಿರ್ತಾನೆ. ಇಲ್ಲಿ ಸಿಟಿಯಲ್ಲಿ ಸೀರಿಯಲಲ್ಲಿ ನೋಡ್ತಾರೆ ಸಿಚುವೇಶನ್ಸ್, ಪ್ರಾಕ್ಟಿಕಲ್ ಅನುಭವ ಇಲ್ಲ. ಹಳ್ಳಿಗಳಲ್ಲಿ ಆ ಸಿಚುವೇಶನನ್ನು ಪ್ರತಿ ಮಗು ಸಾಯೋ ಅಜ್ಜದ್ರೊಳಗೆ ಆಗೋದ್ರೊಳಗೆ ಅವನು ಎಲ್ಲ ಸೀರಿಯಲ್ ಎಲ್ಲ ಪಿಕ್ಚರ್ಗಳ ಭಾವನೆಗಳನ್ನು ಹುಟ್ಟಿಂದ ಸಾಯೋದ್ರೊಳಗೆ ಅವನು ನೋಡಿ ಮುಗಿಸಿರ್ತಾನೆ. ಸೊ ಆ ಬದುಕಿನ ಮುಂದೆ ಅದು ಸಾಮಾನ್ಯ ಮತ್ತು ಸಂತೃಪ್ತಿಯ ಬದುಕು ಹಳ್ಳಿ. ಮೈನ್ ಕಂಟೆಂಟ್ ಬೇಸಿಕ್ ಏನು ಅಲ್ಲಿ? ಶುದ್ಧ ಭಾವನೆ, ಪ್ರೀತಿ, ಸಂಸ್ಕಾರ. ಸಿಟಿಗಳಲ್ಲಿ ಈಸಿ, ಎಲ್ಲವೂ ಸಿಗುತ್ತೆ, ಈ ಅಲೋನ್ನೆಸ್ ಜಾಸ್ತಿ ಅಲ್ವಾ? ಈಗ ಅಜ್ಜಿ ದೋಸೆ ಬೇಕು ಅಂತ ಹಳ್ಳಿಲಿ ಕೇಳಿ ತಿಂತಾನೆ, ಸಿಟಿಗಳೆಲ್ಲ ಪಾಸಿಬಿಲಿಟಿ ಇಲ್ಲ. ದೋಸೆ ಬೇಕು ಅಂದಾಗ ದೋಸೆ ಸ್ವಿಗ್ಗಿಲಿ ಆರ್ಡ್ರ್ ಮಾಡ್ತಾನೆ, ಮಾಡಿದವನು ಯಾರೂ ಗೊತ್ತಿಲ್ಲ, ತಂದವನು ಯಾರೂ ಗೊತ್ತಿಲ್ಲ, ಅಕ್ಕಿ ತಂದ ಅಂಗಡಿ ಗೊತ್ತಿಲ್ಲ. ನೋಡಿ, ಅವ್ನು ದೋಸೆ ಮಾಡಲಿಕ್ಕೆ ಅಂತ ಹಳ್ಳಿಲಿ ಹೋದರೆ ಅವನು ಅಂಗಡಿ ಅಂಗಡಿಗೆ ಹೋಗ್ತಾನೆ, ಅಂಗಡಿಯವನ ಜೊತೆಗೆ ಬೆರೀತಾನೆ, ದಾರಿಲಿ ಒಂದು ನಾಲ್ಕು ಫ್ರೆಂಡ್ ಸಿಗ್ತಾರೆ, ಗಾಡಿ ಹತ್ತಾನೆ, ಆಟೋದವನ ಜೊತೆಗೆ ಬೆರೀತಾನೆ, ಎಣ್ಣೆ ದೋಸೆ ಹುಯ್ಲಿಕ್ಕೆ ಎಣ್ಣೆ ಬೇಕು ಅವನ ಜೊತೆಗೆ ಬೆರೀತಾನೆ, ಕಾವಲಿ ಅಂಗಡಿ ಅವನ ಜೊತೆಗೆ ಬೆರೀತಾನೆ. ಬೆರೀಬೇಕೆ ಎಷ್ಟಾಗಿದೆ? ದೋಸೆ ಮಾಡ್ತಾ ಒಬ್ಬನೇ ತಿನ್ನಲ್ಲ, ಮಾತಾಡ್ತಾ ತಮಾಷೆ ಮಾಡ್ತಾ ಅಜ್ಜಿ ದೋಸೆ ಹುಯ್ದು ಕೊಡ್ತಾರೆ, ಉಳಿದ ಮೊಮ್ಮಕ್ಕಳ ಜೊತೆಗೆ ಬೆರೀತಾನೆ. ಸಿಟಿಯಲ್ಲಿ ಸ್ವಿಗ್ಗಿಲಿ ಆರ್ಡರ್ ಮಾಡಿದಾಗ ಇಲ್ಲಿ ಬೆರೀವಿಕೆ ಏನು? ಅವನು ಹೆಲ್ಮೆಟ್ ಹಾಕಿ ಕೊರೋನಾ ಅಂತ ಮಾಸ್ಕ್ ಹಾಕಿ ತಂದು ಮನೆ ಹತ್ರ ನಾಯಿಗೆ ಇಟ್ಟಾಗ ಒಂದು ಪೇಪರ್ ಇಟ್ಟಾಗ ಮಸಾಲೆ ದೋಸೆ ಇಟ್ಟು ಹೋಗ್ತಾನೆ. ನೀವೀಗ ಎಂಥ ಪೇಮೆಂಟನ್ನು ಎಂಥದ್ರಲ್ಲೂ ಪೇ ಟಿ ಎಮ್ಮಲ್ಲಿ ಮಾಡಿ ಮುಗಿಸ್ತೀರಿ. ಅಲ್ಲಿ ಎಲ್ಲೂ ಇಲ್ಲ, ಅಲ್ಲಿ ಚಲಾವಣೆ ಇದ್ದಿದ್ದು ಭಾವನೆ ಇಲ್ಲದ ಒಂದು ಶುಷ್ಕ ಕಾಗದ, ಅದು ನೋಟು. ಸೊ ಈ ಅಲೋನ್ನೆಸ್ಸೇ ಮನುಷ್ಯನಿಗೆ ಸ್ಟ್ರೆಸ್ ಅನ್ನು ತಂದುಕೊಡು ಅಲ್ವಾ? ಒಬ್ಬ ತುಂಬ ಜನರ ಜೊತೆಗೆ ಬೆರೀಲಿ, ಒಬ್ಬ ತೀರ್ ಹೋಗಿರ್ತಾರೆ ಅನ್ಕೊಳ್ಳಿ ಮನೇಲಿ, ಓವರ್ ಸ್ಟ್ರೆಸ್ಸಲ್ಲಿ ಇರ್ತಾನೆ, ನಂಗೆ ಗೊತ್ತಿದ್ದೆ. ಹತ್ತು ಜನ ಅವನನ್ನು ಮಾತಾಡ್ಸೋದು ನೋಡಿ, ಇದು ಹಳ್ಳಿ ಸಂಪ್ರದಾಯ. ಹತ್ತು ಜನ ಅವನನ್ನು ಮಾತಾಡಿಸಿದಾಗ ಅವನಿಗೆ ಅನ್ಸುತ್ತೆ, ಇವ ಇವರು ಬಿಟ್ಟು ಹೋದರು, ನನಗೆ ಇವರೆಲ್ಲ ಇದ್ದಾರೇನೋ ಭಾವನೆ ಉಂಟು. ಸಿಟಿಯಲ್ಲಿ ಉಂಟಾ ಈ ರೋಗ? ಸಿಟಿಯಲ್ಲಿಲ್ಲ. ಮುಗ್ದ ತಕ್ಷಣ ತಗೊಂಡೋಗಿ ಫೋನ್ ಮಾಡ್ತಾರೆ, ಆ್ಯಂಬುಲೆನ್ಸ್ ಅವ್ರು ಬರ್ತಾರೆ, ಸ್ಮಶಾನಕ್ಕೆ ತಗೊಂಡು ಎಲೆಕ್ಟ್ರಿಕ್ ಭಸ್ಮ ಮಾಡಿ ಅವನನ್ನು ಒಂದು ಪಾತ್ರೆಯಲ್ಲಿ ಹಾಕಿ ತಂದಿಟ್ಟಾಯ್ತು ಮನೆ.
ಹಳ್ಳಿಲಿ ಹಾಗೆಯಾ? ಹಳ್ಳಿಲಿ ಎಲ್ಲ ನೆಂಟರುಗಳು ಸೇರ್ತಾರೆ. ಹನ್ನೊಂದು ದಿನವೂ ಆ ವ್ಯಕ್ತಿಯ ಒಳಿತು ಕೆಡುಕು ಅದರ ಬಗ್ಗೆ ವಿಚಾರಧಾರೆಗಳು ನಡೆಯುತ್ತೆ. ಹನ್ನೊಂದನೇ ದಿನ ಅವರ ಸಂಬಂಧಿಕರೆಲ್ಲ ಕೂತು ಆ ವ್ಯಕ್ತಿ ಹೆಸರಲ್ಲಿ ಅನ್ನವನ್ನು ಸ್ವೀಕಾರ ಮಾಡ್ತಾರೆ. ನೋಡಿ, ನಮ್ಮ ಹಿಂದಿನ ಸಂಪ್ರದಾಯಕ್ಕೂ ಸೈನ್ಸಿಗೂ ಇರೋ ವ್ಯತ್ಯಾಸ. ಸೈನ್ಸಲ್ಲಿ ಸೆನ್ಸ್ ಇಲ್ಲ, ಭಾವನೆಗೆ ಬೆಲೆ ಇಲ್ಲ. ಆದರೆ ನಮ್ಮ ಸಂಪ್ರದಾಯದಲ್ಲಿ ಸಂಸ್ಕಾರಕ್ಕೂ ಭಾವನೆಗೆ ಬೆಲೆ ಇದೆ. ಹಾಗಾಗಿ ಸಂಬಂಧಿಕರು, ಸಂಬಂಧದ ಅಧಿಕಾರಿಗಳು. ಸೊ ಆ ಕಾನ್ಸೆಪ್ಟ್ ಬರಬೇಕು. ಆವಾಗ ನಮ್ಮ ಸಿಟಿಯಲ್ಲಿ ಈ ಕಾಯಿಲೆ, ಅಲೋನ್ನೆಸ್ ಎಲ್ಲ ಕಮ್ಮಿ ಆಗುತ್ತೆ. ಅವ ಹಾಗಾಗಿ ಆಶ್ರಮಗಳು, ಫ್ರೆಂಡ್ಸ್ ಕ್ಲಬ್ಗಳು, ಲೇಡೀಸ್ ಕ್ಲಬ್ಗಳು, ಅಲ್ಲಿ ಇಂಥ ಒಳ್ಳೆಯ ವಿಚಾರಗಳ ಬಗ್ಗೆ ತರ್ಕಗಳಾಗಬೇಕು. ಬರೀ ಅಲ್ಲಿ ಪಾರ್ಟಿ ಮಾಡೋದು, ಸ್ಪೋರ್ಟ್ಸ್ ಇಡೋದಲ್ಲ, ತಕ್ಕ ಮಟ್ಟಿಗೆ ಸ್ಟ್ರೆಸ್ ಹೋಗೋದು. ಯೋಗ, ಇಂಥ ಹಳ್ಳಿಯ ವಿಚಾರಗಳ ಬಗ್ಗೆ ಹಳ್ಳಿಯಿಂದ ಸಿಟಿಗೆ ಬಂದವರು ಹಂಚಿಕೊಳ್ಬೇಕು. They will get some relief. ಹಾಂ, ಇದು ಸೊಲ್ಯೂಷನ್.